ಒಂದು ಫಿಲಂ ಚೇಂಬರ್ ಅಂತ ಇದೆ ಅಲ್ಲಿ ಎಲ್ಲರಿಗೂ ಮೆಂಬರ್ಶಿಪ್ ಇಲ್ಲ ಅಲ್ಲಿ ಬರೀ ಮೂರೇ ಜನಕ್ಕೆ ಮಾತ್ರ ಪ್ರೊಡ್ಯೂಸರ್ ಎಕ್ಸಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಎಲ್ಲರೂ ಬೇಕು ಡೈರೆಕ್ಟರ್ ಮ್ಯಾನು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಮೇಕಪ್ ಮ್ಯಾನು ಸೊ ಮೀಡಿಯಾ ಪ್ರತಿಯೊಂದು ಬೇಕು ಆದ್ರೆ ಚಿತ್ರರಂಗಕ್ಕೆ ತುಂಬಾ ಅನ್ಯಾಯ ಮಾಡ್ತಾ ಇದೆ ಫಿಲಂ ಚೇಂಬರ್ ಅವರು ಅವ್ರಿಗೆ ಯಾರಿಗೂ ಮೆಂಬರ್ಶಿಪ್ ಕೊಡ್ತಾರೆ ಎಂಬತ್ತು ವರ್ಷದಿಂದ ಇದೆ ಅಂತಾರೆ ಅವ್ರಿಗೆ ಯಾರಿಗೋ ಮೆಂಬರ್ಶಿಪ್ ಕೊಡ್ತಾರೆ ತುಂಬಾ ಅನ್ಯಾಯ ಮಾಡ್ತಾ ಇದೆ ಈಗಿನ ಫಿಲಂ ಚೇಂಬರು ಈ ಗೋವಾ ಪಾರ್ಟಿಗಳ ಹೋಗಿ ಮಾಡ್ಕೊಂಡು ಬರೀ ಶೋಕಿ ಅಂತ ಕೆಲಸ ಆಗಿಬಿಟ್ಟಿದೆ ನಮ್ಮ ಎನ್ ಎನ್ ಸುರೇಶ್ ಅಧ್ಯಕ್ಷರು ಫಿಲಂ ಚೇಂಬರ್ ಏನು ಹೇಳ ಕೆಲಸ ಮಾಡ್ತಾರೆ ಸರ್ ಅವರು ಅಧ್ಯಕ್ಷರು ಚಿತ್ರರಂಗದ ಏನು ಹೇಳಿದ ಕೆಲಸ ಮಾಡ್ತಾರೆ ಮತ್ತೆ ಇದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಏನ್ ಮಾಡೋ ಈಗಬಾರ್ದು ಎಂಬತ್ತು ವರ್ಷದಿಂದ ಇತಿಹಾಸ ಇಟ್ಕೊಂಡು ಫಿಲಂ ಚೇಂಬರ್ ಅಂತ ಪ್ರತಿ ಸರಿ ಅವರು ಎಂಬತ್ತು ವರ್ಷ ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಅಂತ ಹೊರತು ತುಂಬಾ ಚಿತ್ರ ಕನ್ಯಾಯ ಮಾಡ್ತಾ ಇದ್ದಾರೆ ಫಿಲಂ ಚೇಂಬರ್ ಅವರು ಯಾರಿಗೂ ಮೆಂಬರ್ಶಿಪ್ ಕೊಡದೆ ಕಲಾವಿದ ಮೆಂಬರ್ಶಿಪ್ ಇಲ್ಲ ಮೆಂಬರ್ಶಿಪ್ ಇಲ್ಲ ಓಲಿ ಮೂರ್ ವಿಂಗ್ ಮಾತ್ರ ಅಲ್ಲಿ ಮೆಂಬರ್ಶಿಪ್ ಇರೋದು ಎಕ್ಸಿಬ್ಯೂಟರ್ ಪ್ರೊಡ್ಯೂಸರ್ ಡಿಸ್ಟ್ರಿಬ್ಯೂಟರ್ ಮಾತ್ರ ಅಲ್ಲಿರೋದು ಚಿತ್ರರಂಗದಲ್ಲಿ ಯಾರಿಗೂ ಮೆಂಬರ್ಶಿಪ್ ಇಲ್ಲ ಆದ್ರೆ ಒಂದು ಸಿನಿಮಾ ತೆಗಿಬೇಕು ಅಂದ್ರೆ ಪ್ರತಿಯೊಬ್ಬರು ಬೇಕು ಹಿಡಿದು ಲೈಟ್ ಬಾಯಿ ಪ್ರೊಡಕ್ಷನ್ ಡೈರೆಕ್ಟರು ಪ್ರೊಡ್ಯೂಸರು ಮೇಕಪ್ ಮ್ಯಾನ್ ಪ್ರೊಡಕ್ಷನ್ ಪ್ರತಿಯೊಬ್ರು ಬೇಕು ಇವ್ರಿಗೆ ಯಾರಿಗೂ ಮೆಂಬರ್ಶಿಪ್ ಮಾತೃ ಸಂಸ್ಥೆ ಅಂತ ಏನ್ ಹೇಳ್ತೀವಿ ಅದು ಕೊಡ್ತಾ ಇಲ್ಲ ತುಂಬಾ ಅನ್ಯಾಯ ಮಾಡ್ತಾ ಇದೆ ಎಂಬತ್ತೈದು ವರ್ಷದ ಇದೇ ಅನ್ಯಾಯ ಮಾಡ್ಕೊಂಡಿದ್ದಾರೆ ಅವ್ರದ್ದೇ ಅದನ್ನು ಬೈಲ ಮಾಡ್ಕೊಂಡ್ರೆ ಅವ್ರು ಹೆಂಗ್ ಅನುಕೂಲ ಬೇಕು ಅವ್ರ ಅನುಕೂಲ ತಕ್ಕ ಬೈಲ ಮಾಡ್ಕೊಂಡು ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀವಿ ಸೊ ಅದನ್ನ ನಾವೇನ್ ಮಾಡ್ದು ಈ ತರ ಆಗ್ಬಾರ್ದು ಚಿತ್ರರಂಗ ಏನ ಮಾಡೋಣ ನಮ್ದೇನ ಕೊಡಿಯ ಕೊಡೋಣ ಅಂದ್ಬಿಟ್ಟು ನಾವೀಗ ಕನ್ನಡ ಫಿಲಂ ಚೆಂಬರ್ ಅನ್ನು ಸ್ಥಾಪನೆ ಮಾಡೋದು ಡಿಸೆಂಬರ್ ಅಲ್ಲಿ ಈಗ ಆಲ್ರೆಡಿ ನಮ್ಮ ಹತ್ರ ನಾನೂರ ಮೂವತ್ತ ಆರು ಜನ ಮೆಂಬರ್ ಆಗಿದ್ದಾರೆ ಕಲಾವಿದ ಒಂದು ಇನ್ನೂರ ಐವತ್ತು ಜನ ಮುನ್ನೂರ ಆಗಿದ್ದಾರೆ ನಿರ್ದೇಶಕರು ಒಂದು ಎಂಬತ್ತು ಜನ ಆಗಿದ್ದಾರೆ ಆಮೇಲೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ತುಂಬಾ ಕಾಸ್ಟ್ಲಿ ಅಮೌಂಟ್ ಮೆಂಬರ್ಶಿಪ್ ಇದೆ ನಿರ್ದೇಶಕರ ಸಂಘ ಇರ್ಬೋದು ಕಲಾವಿದರ ಸಂಘ ಇರ್ಬೋದು ಛಾಯಾಗ್ರಾಹಕರ ಸಂಘ ಫೈಟ್ ಮಾರ್ಷ್ ಏನೋ ಒಂದು ಮೂವತ್ತ ಡಿಪಾರ್ಟ್ಮೆಂಟ್ಗಳು ಮಾಡ್ಕೊಂಡವ್ರೆ ಎಲ್ಲಾದಗೂ ಒಂದು ಲಿಂಕ್ ಮಾಡ್ಕೊಂಡವ್ರೆ ಇವೆಲ್ಲ ಮೂವತ್ತು ನಿಮಗೂ ಕೂಡ ಒಂದು ಫಿಲಂ ಚೇಂಬರ್ ಅಲ್ಲೇ ಇರಬೇಕಾಯ್ತು ಅದು ಇಲ್ಲ ಮಾತೃ ಸಂಸ್ಥೆಯಲ್ಲಿ ಆ ಕೆಲಸ ಮಾಡಿಲ್ಲ ಇದುವರೆಗೂ ನಮ್ಮ ಫಿಲಂ ಚೇಂಬರ್ ಕನ್ನಡ ಫಿಲಂ ಚೇಂಬರ್ ಅಲ್ಲಿ ಮೂವತ್ತಾರು ಡಿಪಾರ್ಟ್ಮೆಂಟ್ ಮೆಂಬರ್ಶಿಪ್ ಇದೆ ಒಂದು ಸಿನಿಮಾ ಮಾಡಬೇಕು ಅಂತ ಯಾರೋ ಡೈರೆಕ್ಟರ್ ಬಂದ್ರೆ ನಮ್ಮಲ್ಲೇ ಸಿಗ್ತಾರೆ ಮೇಕಪ್ ಆರ್ಟಿಸ್ಟ್ ಒಂದ್ ಹತ್ತು ಜನ ಸಿಗ್ತಾರೆ ಕ್ಯಾಮ್ರಾಮನ್ ಮೂವತ್ತು ಜನ ಸಿಗ್ತಾರೆ ಡೈರೆಕ್ಟರ್ ಅಸೋಸಿಯೇಷನ್ ಒಂದು ಐವತ್ತು ಜನ ಸಿಗ್ತಾರೆ ಕಲಾವಿದರು ಒಂದು ಐನೂರು ಜನ ಸಿಗ್ತಾರೆ ಸೊ ಮುಂದಿನ ದಿನಗಳಲ್ಲಿ ನಮ್ಮ ಚೇಂಬರ್ ಕಡೆಯಿಂದ ಸಿನಿಮಾ ಸ್ಥಾಪನೆ ಮಾಡಿರ್ಬೋದು ಮತ್ತೆ ಯಾರೋ ಸಿನಿಮಾ ಮಾಡ್ತೀವಿ ಅಂತ ಬಂದಾಗ ನಮ್ಮಿಂದನೇ ಒಂದು ಸಹಕಾರ ಆಗುತ್ತೆ ಅಂತ ನಾವು ಭಾವಿಸಿದೀವಿ ಇದು ನಮ್ಮ ಉದ್ದೇಶ ಆಮೇಲೆ ತುರ್ತು ಪರಿಸ್ಥಿತಿ ಕೊರೋನಾ ಟೈಮ್ ಇರ್ಬೋದು ಯಾವ್ದೇ ಟೈಮಲ್ಲಿ ಇರ್ಬೋದು அவருனோ வந்து குடுக்க பண்ணி ಬೇರೆ ಒಂದು ಸಂಸ್ಥೆ ಮೆಂಬರ್ಗಳಿಗೆ ಗಳಿಗೆ ಸಹಾಯ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ ಮುಂದಕ್ಕೆ ವೈದ್ಯಕೀಯ ಸಮಸ್ಯೆ ಇರಬಹುದು ಯಾವುದೇ ರೀತಿ ಏನೋ ಸಮಸ್ಯೆ ಬಂದಾಗ ನಮ್ಮ ಚೇಂಬರ್ ಇಂದ ಅವ್ರಿಗೆ ನೆರವಾಗಬೇಕು ಅನ್ನೋ ಒಂದು ರೂಪುರೇಷೆಗಳ ಗುರಿ ಉದ್ದೇಶ ದುಡ್ಡಿಲ್ಲ ಇಷ್ಟು ಸಮಸ್ಯೆಗಳು ನೂರಾರು ಮಾಡಿಕೊಂಡು ಅವರು ಸೋಕಿ ಮಾಡೋ ಕೈಯೋಚನ ಪ್ರೊಡ್ಯೂಸರ್ ಗೋವಾ ಕರ್ಕೊಂಡು ಪಾರ್ಟಿ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಒಬ್ರಿಗೊಬ್ರು ಪ್ಲೇಟ್ ಅಲ್ಲಿ ಹೊಡೆದಾಡ್ಕೊಂಡ್ ಬರ್ತಾರೆ ಅಂದ್ರೆ ಇನ್ ಅಧ್ಯಕ್ಷಗೆ ಇನ್ ಯಾವ ಲೆವೆಲ್ಗೆ ಅವ್ರಿಗೆ ಚಿತ್ರರಂಗದ ಬಗ್ಗೆ ಕಾಳಜಿ ಇದೆ ಅಂತ ನಾನು ಕೇಳ್ತಾ ಇದ್ದೀನಿ ಅವ್ರಿಗೇನು ಇಂಟೆನ್ಷನ್ನೇ ಇಲ್ಲ ಯಾರಿಗೂ ಸಹಾಯ ಮಾಡಬೇಕು ಚಿತ್ರರಂಗ ಬೇರೆ ಲೆವೆಲ್ ತಗೊಂಡೋಗ್ಬೇಕು ದೇಶ ವಿದೇಶಗಳು ನಮ್ಮ ಕನ್ನಡ ಚಿತ್ರರಂಗ ನೋಡ್ತಾ ಇದೆ ನಾವು ಇನ್ನ ಚಿತ್ರರಂಗ ನಮ್ಮ ಫಿಲಂ ಚೇಂಬರ್ನ ಹೆಂಗೆ ಉದ್ದಾರ ಮಾಡಬೇಕು ಅನ್ನೋ ಯಾವ ಇಂಟೆನ್ಷನು ಫಿಲಂ ಚೇಂಬರ್ ಈಗಿನ ಫಿಲಂ ಚೇಂಬರ್ ಎನ್ ಎಂ ಸುರೇಶ್ ಇಲ್ಲ ಅವ್ರಿಗೆ ಏನು ಅಧಿಕಾರ ಸಿಕ್ಕಿದೆ ಈ ಅಧಿಕಾರ ಒಂದು ವರ್ಷ ಹೆಂಗ್ ಎಕ್ಸ್ಟೆಂಡ್ ಮಾಡಬೇಕು ಅದಕ್ಕೆ ಏನ್ ಬೇಕು ಇ ಸಿ ಮೆಂಬರ್ ಸೈನ್ ಹಾಕ್ಬೇಕು ಅವ್ರನ್ನ ಪಾರ್ಟಿಗಳು ಕೊಡ್ಬೇಕು ಗುಜರಾತ್ ಗೋವಾಗ ಇನ್ನೊಂದ್ ಕಡೆನ ಪಟಾಯ ಹೋಗಿ ಅವ್ರನ್ನ ಪಟಾಯಿಸ್ಕೊಂಡು ಒಂದು ವರ್ಷ ಅಧಿಕಾರ ಮುಂದುವರ್ಸ್ಬೇಕು ಅನ್ನೋ ಇಂಟೆನ್ಶನ್ ಮಾತ್ರ ಇದೆ ಅವ್ರಿಗೆ ಫಿಲಂ ಫಿಲಂ ಹೇಳ ಯಾವ ಉದ್ದೇಶನೂ ಅವ್ರಿಗೆ ಇಲ್ಲ ನೀಟಾಗಿ ಇದೆ ನಮ್ಗೆ ಇವತ್ತಿನ ದಿನಗಳಲ್ಲಿ ಆಮೇಲೆ ರೀಸೆಂಟ್ ಒಂದು ಐದು ಲಕ್ಷ ರೂಪಾಯಿ ಯಾರೋ ಕೊಟ್ಟಿದ್ದಾರೆ ರೇಣುಕಾ ಸ್ವಾಮಿ ಒಂದು ಮೊನ್ನೆ ಟಿವಿ ನೋಡ್ತಾ ಇದೀವಿ ಅತ್ತೆ ದುಡ್ಡನ್ನ ಅಳಿಯ ದಾನ ಮಾಡಿದಂಗೆ ಸರ್ ಚಿತ್ರರಂಧಕ್ಕೆ ಕೊಡುಗೆ ಏನು ರೇಣುಕಾ ನಾನು ಕೇಳ್ತಾ ಇದ್ದೀನಿ ಇದೇ ಎನ್ ಎಂ ಸೋರೇಶ್ಗೆ ಅತ್ತೆ ದುಡ್ಡನ್ನ ಹಳಿಯ ದಾನ ದಾನ ಮಾಡ್ತಾ ಇದ್ದಾರೆ ಯಾವ ಪ್ರೊಡ್ಯೂಸರ್ ಕಷ್ಟ ಇದ್ದಾರೆ ಅವ್ರ ಮನೆಗೂ ಕೊಡ್ಲಿ ಸರ್ ರೇಣುಕಾ ಸ್ವಾಮಿಗೂ ಇದಕ್ಕೂ ಏನ್ ಸರ್ ಸಂಬಂಧ ಫಿಲಂ ಚೆಂಬ ಏನ್ ಸಂಬಂಧ ಅವ್ರೇನ್ ಫಿಲಂ ಆರ್ಟಿಸ್ಟ ಡೈರೆಕ್ಟರ್ ಪ್ರೊಡ್ಯೂಸರ್ ಏನ್ ಸಂಬಂಧ ಒಂದು ಮಹಾ ದೃಷ್ಟಿಯಿಂದ ಏನೋ ಒಂದು ಆಗಿದೆ ಏನೋ ಒಂದು ತೊಂದರೆ ಆಗಿದೆ ಅದಕ್ಕೊಂದು ಸಹಾಯ ಮಾಡ್ಲಿ ಯಾರು ಇವ್ರ ಜೋಬಿಂದ ಇವ್ರ ಜೋಬಿಂದ ಸ್ವಂತ ದುಡ್ಡಿಂದ ಮಾಡಲಿ ಐದಲ್ಲ ಹತ್ತು ಲಕ್ಷ ಮಾಡ್ಲಿ ಅದಕ್ಕೆ ಅಗ್ರಿ ಎಲ್ಲರೂ ಅಗ್ರಿ ಮಾಡ್ತಾರೆ ಇನ್ನೊಂದು ಚೇಂಬರ್ ದುಡ್ಡು ಯಾಕೆ ಸರ್ ಆಡ್ ಮಾಡಬೇಕು ಅಲ್ಲಿ ಸದಸ್ಯರಿಗೆ ಕೊಡಬೇಕು ಅವ್ರ ಸದಸ್ಯರಿಗೆ ಇರುವಂತ ದುಡ್ಡು ಅದು ಅತ್ತೆ ದುಡ್ಡನ್ನ ಅಳಿಯದಾನ ಮಾಡೋದಲ್ಲ ಅಲ್ಲಿ ಫಿನಾನ್ಸ್ ಚೇಂಬರ್ ದುಡ್ಡು ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಏಕೆ ನಾವು ಹೋಗಿ ಈ ತರ ತುಂಬಾ ಲೋಪಗಳು ಫಿನಾನ್ಸ್ ಚೇಂಬರ್ ಅಲ್ಲಿ ಇದೆ ವರ್ಷಕ್ಕೆ ಏನಾಗುತ್ತೋ ಫಿಲಂ ಚೇಂಬರ್ ಗೊತ್ತಿಲ್ಲ ಈ ತರ ಚೇಂಬರ್ ಗಳು ಇನ್ನೊಂದು ನಾಲ್ಕು ಐದಾದ್ರೆ ಆ ಫಿಲಂ ಚೇಂಬರ್ ಏನಾಗುತ್ತೋ ಗೊತ್ತಿಲ್ಲ ಅಲ್ಲಿ ಯಾರು ಹೇಳೋರು ಕೇಳೋರಿಲ್ಲ ಇಲ್ಲ ಆಟ ಯಾರು ವಸ್ತುಗೂ ಒಳಗೆ ಬರಕ್ ಬಿಡಲ್ಲ ಈ ತರ ಲೋಪದೋಷಗಳು ಫಿಲಂ ಚೇಂಬರ್ ಈಗಿನ ಫಿಲಂ ಚೇಂಬರ್ ನಡೀತಾ ಇದೆ ನಾನು ಅಲ್ಲಿ ಎರಡು ಸಾರಿ ಕಮಿಟಿ ಮೆಂಬರು ಲಾಸ್ಟ್ ಟೂ ಇಯರ್ಸ್ ಸೆಕ್ಟರ್ ಕಮಿಟಿಲಿ ಎಲೆಕ್ಷನ್ ಎಲೆಕ್ಷನ್ ಗೆದ್ದು ನಾನು ಕಮಿಟಿ ಮೆಂಬರ್ ಆಗಿದ್ದೀನಿ ಫಿಲಂ ಚೇಂಬರ್ ಅಲ್ಲಿ ಅದೆಲ್ಲ ನೋಡಿ ಸಾಕಾಗಿ ಅದೆಲ್ಲ ಅವ್ರ ಕಟ್ಟೆಗಳು ಅವ್ರ ಆಟಗಳೆಲ್ಲ ನೋಡಿ ನಾವು ಹೊರಗಡೆ ಬಂದು ನಾನು ಚೇಂಬರ್ ಮಾಡಿರೋದು